ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೋಧಿ ನುಚ್ಚಿರಲಿಲ್ಲ, ಹಾಗಾಗಿ ಗೋಧಿ ತೊಗೊಂಡು ಅದನ್ನೇ ರವೆ ಮಾಡ್ತೀನಿ. ಸುಲಭವಾಗಿ ಮಾಡುವ ಒಂದು ಪೊಂಗಲ್ ಇದು. ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದು, ಮತ್ತು ನಾವು ಮಾಮೂಲಿ ತಿನ್ನೋರಿಗೂ ತುಂಬ ಒಳ್ಳೆಯದಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹೆಸರುಬೇಳೆ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಬರಬೇಕು, ಅಲ್ಲಿವರೆಗೆ ಹುರ್ಕೊಳ್ಬೇಕು. ನಾನು ಇದಕ್ಕೆ ಪಾಲಕ್ ಸೊಪ್ಪು ಮತ್ತು ಸೋರೆಕಾಯಿ ಉಪಯೋಗಿಸ್ತಾ ಇದ್ದೀನಿ. ಸೋರೆಕಾಯಲ್ಲಿ ತುಂಬ ಒಳ್ಳೆಯ ಅಂಶಗಳು ನಮಗೆ ಸಿಗುತ್ತೆ. ಸೋರೆಕಾಯಿ ನಮ್ಮ BPಯನ್ನು ಕಂಟ್ರೋಲ್ ಮಾಡುತ್ತೆ. ಪಿತ್ತಕೋಶ ಮತ್ತು ಮೂತ್ರಪಿಂಡಕ್ಕೆ ಸೋರೆಕಾಯಿ ಸೇವನೆ ತುಂಬ ಒಳ್ಳೆಯದು. ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ ಇದು. ನಾನು ಗೋಧಿ ನುಚ್ಚನ್ನು ಪುಡಿ ಮಾಡಿಕೊಂಡು ಇವಾಗ ಅದನ್ನ ಜರಡೆ ಹಿಡ್ಕೊಳ್ತೀನಿ. ಯಾಕೆಂದರೆ ನೈಸ್ ಪುಡಿ ಬೇಕಿಲ್ಲ, ರವೆ ಥರ ಬೇಕು ನಮಗೆ. ಹಾಗಾಗಿ ಈ ಜರಡೆ ಹಿಡ್ಕೊಂಡು ನೈಸ್ ರವೆ ಥರ ಇರೋದನ್ನು ತೊಗೊಳ್ತೀನಿ. ಇದನ್ನ ಇವಾಗ 2-3 ಸರ್ತಿ ರವೆ ಮಾಡ್ಕೊಳ್ಬೇಕು, ಆಮೇಲೆ ರವೆ ತೊಗೊಳ್ಬೇಕು. ನೋಡಿ, ಈ ರೀತಿಯಾಗಿ ರವೆ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೋರೆಕಾಯಿ ರಸ ಕುಡಿಯೋದ್ರಿಂದ ತುಂಬ ಒಳ್ಳೆಯದು, ತಂಪು ಕೂಡ ಇದು ನಮ್ಮ ದೇಹಕ್ಕೆ. ಮತ್ತು ನಮ್ಮ B12 ಮತ್ತು B complex, vitamin C ಎಲ್ಲನೂ ಇದರಲ್ಲಿ ಸಿಗುತ್ತೆ. ಬೇಕಾದಷ್ಟು ಖನಿಜಾಂಶ, ಪೊಟ್ಯಾಷಿಯಮ್ ಎಲ್ಲನೂ ಈ ಸೋರೆಕಾಯಿಯಲ್ಲಿ ಸಿಗುತ್ತೆ. ಇನ್ನೂ ಹೆಚ್ಚಿನ ಉಪಯೋಗ ಕೂಡ ನಮಗಿದೆ. ವಾರದಲ್ಲಿ ಒಂದು 2-3 ಸರ್ತಿ ಸೋರೆಕಾಯಿ ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಗೋಧಿ ರವೆ ಮತ್ತು ಹುರಿದಿಟ್ಟ ಹೆಸರುಬೇಳೆ ತೊಳೆದಿಟ್ಟಿದ್ದೀನಿ, ಅದನ್ನ ಬೇಯಿಸ್ಕೊಳ್ಬೇಕು. ಇವಾಗ ಖಾರಕ್ಕೆ ಬೇಕಾದಷ್ಟು ಕಾಳುಮೆಣಸನ್ನು ಪುಡಿ ಮಾಡ್ಕೊಳ್ಬೇಕು. ಪುಡಿ ಅಂದರೆ ಅರ್ಧಂಬರ್ಧ ತರಿ ತರಿಯಾಗಿ ಮಾಡಿಟ್ಕೊಳ್ತೀನಿ. ನೋಡಿ, ಈ ರೀತಿಯಲ್ಲಿ ಮಾಡಿಟ್ಕೊಳ್ಬೇಕು. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು, ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಯಾವ ರೀತಿಯಲ್ಲಿ ಸಿಂಪಲ್ಲಾಗಿ ಅಡುಗೆ ಮಾಡ್ತೀನಿ ಅದು ನಿಮಗೆ ತಲುಪುತ್ತೆ. ವಿಡಿಯೋ ನೋಡ್ತಿರೋರು ಪೂರ್ತಿಯಾಗಿ ವಿಡಿಯೋ ನೋಡಿ, ಹೇಗೆ ಮಾಡೋದು, ಹೇಗೆ ಯಾವ ರೀತಿಯಲ್ಲಿ ಮಾಡೋದು ಅಂತ ಗೊತ್ತಾಗುತ್ತೆ. ಇವಾಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಫಸ್ಟ್ ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ 4 ಟೀ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಜೀರ್ಣಕ್ಕೆ ತುಂಬ ಒಳ್ಳೆಯದು, ಹಾಕೋದು ತುಂಬ ಮುಖ್ಯ ಇರುತ್ತೆ. ಕುಟ್ಟಿದ ಕಾಳುಮೆಣಸನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆಗೆ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಜೀರಿಗೆ ಎಲ್ಲ ಸಿಡ್ದಾಗಿದೆ. ಇವಾಗ ಪಾಲಕ್ ಸೊಪ್ಪು ಹಾಕ್ಕೊಳ್ಳೋಣ. ಪಾಲಕ್ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ನಾನೊಂದು ದೊಡ್ಡ ಮುಷ್ಟಿ ಆಗುವಷ್ಟು ಹಾಕಿದ್ದೀನಿ. ತುಂಬ ಒಳ್ಳೆಯದು ಪಾಲಕ್ ಸೊಪ್ಪೆಲ್ಲ ಹಾಕಿ ಮಾಡೋದ್ರಿಂದ ಹೊಸ ಥರದಲ್ಲಿ ಇರುತ್ತೆ. ಮತ್ತು ಬೆಳಗ್ಗೆ ನಮಗೆ ಹೊಟ್ಟೆ ಭಾರ ಅನಿಸಲ್ಲ. ಗೋಧಿ ರವೆ ಹಾಕಿ ತರಕಾರಿ ಎಲ್ಲ ಹಾಕಿದರೆ ನಮಗೆ ಹೊಟ್ಟೆ ಫುಲ್ಲಾಗಿರುತ್ತೆ. ಮಧ್ಯೆ ಮಧ್ಯೆ ತಿನ್ನಬೇಕು ಅಂತ ಏನೂ ಅನಿಸಲ್ಲ. ಮತ್ತು ಸೋರೆಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಬೇಕು. ಆ ನಂತರ ಉಪ್ಪು, ಅರಿಶಿಣ ಪುಡಿ ಎಲ್ಲ ಸೇರಿಸ್ಕೊಳ್ಬೇಕು ಅದಕ್ಕೆ.
ನಾವು ಮಾಡೋ ಕೆಲಸ ಬೇಗನೆ ಆಗಬೇಕಲ್ವ, ಅದಕ್ಕೆ ಫಸ್ಟೇ ನೀರು ಕಾಯ್ಲಿಕ್ಕಿಟ್ಟಿದ್ದೆ, ಪೊಂಗಲ್ ಬೇಗ ಆಗಬೇಕು ಅಂಥೇಳಿ. ನೀರು ಕುದೀತಾ ಇದೆ. ನೀರು ಕುದಿಯುವಾಗ ಇವಾಗ ಇನ್ನು ಸ್ವಲ್ಪ ಕುದಿಬೇಕು. ಇವಾಗ ನಾವು ಗೋಧಿ ನುಚ್ಚು ಮತ್ತು ತೊಳೆದಿಟ್ಟಿರೋ ಹೆಸರು ಬೇಳೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೀರು ಚೆನ್ನಾಗಿ ಬಿಸಿ ಆಗಿತ್ತದು, ಇವಾಗ ಕುದೀತಾ ಇದೆ. ಇದಕ್ಕೇ ತೆಂಗಿನ ತುರಿನ ಸೇರಿಸ್ಕೊಳ್ಬೇಕು. ದಿನ ಇಡೀ ಪೊಂಗಲ್ ಚೆನ್ನಾಗಿರ್ಬೇಕಂದ್ರೆ ನಾವು ಕಾಯಿ ತುರಿನ ನೀರಿಗೆ ಹಾಕ್ಕೊಂಡು ಈ ರೀತಿ ಕುದಿಸ್ಕೊಳ್ಳೋದು ತುಂಬ ಒಳ್ಳೆಯದಿರುತ್ತೆ. ಪೊಂಗಲ್ ಜೊತೆಗೆ ಅದಕ್ಕೆ ಹಾಕೋದು ದಿನ ಇಡೀ ಇರುತ್ತೆ, ಡಬ್ಬಿಗೆ ತೊಗೊಂಡೋದ್ರೂ ಕೆಟ್ಟೋಗಲ್ಲ, ಬೆಳಿಗ್ಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಬೇಕಾದರೆ ತಿನ್ನುವಾಗ ಹಸಿಕಾಯಿ ತುರಿನ ಮೇಲೆ ಹಾಕ್ಕೊಳ್ಬೋದು. ಇವಾಗ ರುಚಿಗೆ ಎಷ್ಟು ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ 2 ವಿಷಲ್ ಬರೋವರೆಗೆ ಅದನ್ನು ಬೇಯಿಸ್ಕೊಳ್ಬೇಕು. ಜಾಸ್ತಿ ಅಂದರೆ ಚೆನ್ನಾಗಿರಲ್ಲ, ಮೆತ್ತಗಾಗೋದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಇವಾಗ ಪೊಂಗಲ್ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿ ಹದವಾಗಿ ಬೆಂದಿದೆ. ಈ ರೀತಿಯಲ್ಲಿ ಇರಬೇಕು ಅಲ್ವಾ. ಗೋಧಿ ನುಚ್ಚು ಚೆನ್ನಾಗಿ ಬೆಂದಿದೆ. ಇದೇನಪ್ಪ ಈ ರೀತಿ ಅಂದ್ಕೊತೀರಾ? ಇದಕ್ಕೆ ಇನ್ನೂ ಸ್ವಲ್ಪ ತೆಳ್ಳಗೂ ಮಾಡ್ಕೊಳ್ಬೋದು. ಈ ರೀತಿಯಲ್ಲಿ ಮಾಡಿದ ಪೊಂಗಲ್ ವಿಡಿಯೋ ನೋಡ್ತಿರೋರಿಗೆ ಇಷ್ಟವಾದರೆ ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಎಲ್ರಿಗೂ ಇದು ಬೇಕಾಗಿರೋದೇ. ಮತ್ತು ಉಪವಾಸ ಮತ್ತು ಒಪ್ಪತ್ತು ಅಂತೆಲ್ಲ ಇರುತ್ತಾರಲ್ಲ, ಅವರಿಗೆಲ್ಲ ಈ ರೀತಿಯಲ್ಲಿ ಮಾಡೋದು ತುಂಬ ಒಳ್ಳೆಯದಿರುತ್ತೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ತುಪ್ಪ 1 ಅಥವಾ 2 ಸ್ಪೂನ್ ತುಪ್ಪ ಹಾಕಿದ್ದೀನಿ, ಅದು ನೋಡಿಕೊಂಡು ಹಾಕ್ಕೊಳ್ಬೋದು. ಅದಕ್ಕೆ ನಾನು ಬಾದಾಮಿನ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಜೀರಿಗೆ 1 ಟೀ ಸ್ಪೂನ್ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೋದು, ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡವರು, ವಯಸ್ಸಾದವರು ಎಲ್ಲ ಆರಾಮಾಗಿ ತಿನ್ಬೋದು. ಜೀರ್ಣಕ್ರಿಯೆಗೆ ಯಾವ ತೊಂದರೆಯೂ ಇಲ್ಲ. ಒಗ್ಗರಣೆಗೆ ಸ್ವಲ್ಪ ಇಂಗು ಕೂಡ ಹಾಕಿದ್ದೀನಿ, ಯಾಕೆಂದರೆ ಪರಿಮಳನೂ ಚೆನ್ನಾಗಿರುತ್ತೆ, ಜೀರ್ಣಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಎಲ್ಲರೂ ಅಡುಗೆ ಮಾಡ್ತಾರೆ, ಪೊಂಗಲ್ ಮಾಡ್ತಾರೆ. ನಾನು ನನ್ನ ಕ್ರಮದಲ್ಲಿ ಈ ರೀತಿ ಸ್ಟೈಲಲ್ಲಿ ಮಾಡಿದ್ದೀನಿ. ತುಪ್ಪದ ಒಗ್ಗರಣೆನ ಪೊಂಗಲಿಗೆ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ತುಂಬ ರುಚಿಯಾದ ಪೊಂಗಲ್ ರೆಡಿ ಆಗಿದೆ. ಆರೋಗ್ಯಕ್ಕೆ, ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದಿದು. ಎಲ್ಲರೂ ಒಂದು ಸರ್ತಿ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ಸಪೋರ್ಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ ಅಂತ ಕೇಳ್ಕೊಳ್ತಿದ್ದೀನಿ. ಬಿಸಿ ಬಿಸಿಯಾದ ಪೊಂಗಲ್ ರೆಡಿ ಆಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಬೇಕು. Respect you all, take care, bye, see you in next video. Thank you for watching. Pongal ತಿನ್ನುವಾಗ ಬೇಕಾದರೆ ಇನ್ನೂ ಸ್ವಲ್ಪ ಕಾಯಿ ತುರಿ ಮತ್ತು ತುಪ್ಪ ಹಾಕ್ಕೊಳ್ಳೋರು ಇಷ್ಟ ಇರೋರು ಹಾಕ್ಕೊಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.